ಸ್ನೇಹಿತರೆ, BR tutor YouTube ಚಾನಲ್ಗೆ ಸ್ವಾಗತ. ಈ ಒಂದು ಅವಧಿಯಲ್ಲಿ KPSC Group B ಎಕ್ಸಾಮ್ನಲ್ಲಿ ಕೇಳಿರುವ ಮೆಂಟಲ್ ಎಬಿಲಿಟಿಯ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನು ಕಂಡುಹಿಡಿಯೋಣ. ಯಾರಾದರೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಮೊದಲನೇ ಬಾರಿಗೆ ಭೇಟಿ ನೀಡಿದ್ದಲ್ಲಿ ತಪ್ಪದೇ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ತಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಉಪಯುಕ್ತವಾಗ್ತಕ್ಕಂಥ ಮಾನಸಿಕ ಸಾಮರ್ಥ್ಯದ ಪ್ರಶ್ನೆಗಳಿಗೆ ಉತ್ತರಗಳು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ತಮಗೆ ಸಿಗುತ್ತವೆ. ತಡ ಮಾಡದೆ ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲನೇ ಪ್ರಶ್ನೆ, ಇಬ್ಬರು ಹೆಣ್ಣು ಮಕ್ಕಳು ಒಟ್ಟಿಗೆ ಕುಳಿತುಕೊಳ್ಳುವಂತಹ ರೀತಿಯಲ್ಲಿ ಒಂದು ಸಾಲಿನಲ್ಲಿ 4 ಹುಡುಗರು ಮತ್ತು 2 ಹೆಣ್ಣು ಮಕ್ಕಳನ್ನು ಕೂರಿಸಿಕೊಳ್ಳಬೇಕಾಗಿದೆ. ಎಷ್ಟು ವಿವಿಧ ಬಗೆಗಳಲ್ಲಿ ಅವರನ್ನು ಕೂರಿಸಲಾಗಿದೆ? ನೋಡ್ರಿ, ಇಲ್ಲಿ ಪ್ರಶ್ನೆ ಒಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಇರೋದ್ರಿಂದ ಇಬ್ಬರು ಹೆಣ್ಣು ಮಕ್ಕಳನ್ನು ಏನು ಮಾಡ್ಬೇಕಾಗೈತೆ ಅಂದ್ರೆ ನಾವು ಒಟ್ಟಿಗೆ ಕೂರಿಸ್ಬೇಕಾಗೈತಿ. ಇಬ್ಬರು ಹೆಣ್ಣು ಮಕ್ಕಳನ್ನು ಒಟ್ಟಿಗೆ ಕೂರಿಸ್ಬೇಕಂತಂದಾಗ 4 ಜನ ಹುಡುಗರು, ಅದರ ಜೊತೆಗೆ 2 ಜನ ಹೆಣ್ಣು ಮಕ್ಕಳು ಇರೋದ್ರಿಂದ ಒಟ್ಟಾರೆಯಾಗಿ ಸಂಖ್ಯೆ 6. ಆದರೂ ನಾವಿಲ್ಲಿ ಈ ಪ್ರಶ್ನೆಯನ್ನು ಯಾವ ರೀತಿ ಬಿಡಿಸ್ಬೇಕಂತಂದ್ರೆ ಈ ಇಬ್ಬರು ಹೆಣ್ಮಕ್ಳನ್ನು ಒಟ್ಟಿಗೆ ಕುಣಿಸ್ಬೇಕಾದಾಗ ಈ ಇಬ್ಬರು ಹೆಣ್ಮಕ್ಳನ್ನು ಒಟ್ಟಿಗೆ ಕುಣಿಸಿದಾಗ ಏನಾಗ್ತೈತೆ ಅಂದ್ರೆ ಆಯ್ಕೆ ಅನ್ನೋದು ಒಂದೇ ಆಗ್ತೈತೆ ನಮ್ಗೆ ಇಲ್ಲಿ. ಎಷ್ಟಂತಂದ್ರೆ ಆಯ್ಕೆ ಅನ್ನೋದು ಒಂದೇ, ಆಯ್ಕೆ ಅನ್ನೋದು ಒಂದೇ ಆಗಿರೋದ್ರಿಂದ ಇಬ್ಬರು ಹೆಣ್ಮಕ್ಳನ್ನು ಒಟ್ಟಿಗೆ ಕುಣಿಸ್ಬೇಕು. ಅವಾಗ ಏನಾಗ್ತೈತೆ ನಮ್ಗೆ ಇಲ್ಲಿ ಒಂದೇ ಆಯ್ಕೆ ಸಿಗ್ತೈತಿ. ನೆಕ್ಸ್ಟ್, ಹೀಗಾಗಿ ಒಟ್ಟು ಜನ ಏನಾಗ್ತಾರೆ ಅಂದ್ರೆ ಇಲ್ಲಿ 4 ಜನ ಹುಡುಗರು, ಆಮೇಲೆ ಇಬ್ಬರು ಹೆಣ್ಮಕ್ಳನ್ನು ಒಮ್ಮೆಲೆ ಕುಣಿಸಿದಾಗ ಇವರನ್ನು ಒಂದಂತ ಹೇಳಿ ಕನ್ಸಿಡರ್ ಮಾಡಿಕೊಂಡಾಗ ಒಟ್ಟು ಎಷ್ಟು ಜನ ಆಗ್ತಾರೆ ಅಂದ್ರೆ ನಮ್ಗೆ ಇಲ್ಲಿ 5 ಜನ ಆಗ್ತಾರೆ. 5 ಜನ. ಈ 5 ಜನಗಳನ್ನು ನಾವು ವಿಭಿನ್ನವಾಗಿ ಯಾವ ಬಗೆಯಲ್ಲಿ ಕುಣಿಸ್ಬೋದು ಅಂತಂದ್ರೆ 5 ಫ್ಯಾಕ್ಟೋರಿಯಲ್ ಅಂತ ಆಗ್ತೈತಿ. ಇದು 5 ಫ್ಯಾಕ್ಟೋರಿಯಲ್. 5 ಫ್ಯಾಕ್ಟೋರಿಯಲನ್ನು ಯಾವ ರೀತಿ ಬರಿಬೋದು ಅಂತಂದ್ರೆ 5 into 4 into 3 into 2 into 1 ಆಗ್ತದೆ. ಇದನ್ನು ಗುಣಾಕಾರ ಮಾಡಿಕೊಂಡಾಗ 120 ಬರ್ತದೆ, 120. ಇದು ಏನಂತಂದ್ರೆ 5 ಜನರನ್ನು ನಾವು ಒಮ್ಮೆಲೆ ಕುಣಿಸಿದಾಗ ಇಷ್ಟು 120 ವಿವಿಧ ಬಗೆಯಲ್ಲಿ ನಾವು ಅವರನ್ನು ಏನು ಮಾಡ್ಬೋದು ಅಂತಂದ್ರೆ ಸಿಟ್ಟಿಂಗ್ ಅರೇಂಜ್ಮೆಂಟನ್ನು ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ಇಬ್ಬರು, ಅದರ ಜೊತೆಗೆ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಅದಾರ. ಇಲ್ಲಿ ಇಬ್ಬರು ಹೆಣ್ಣು ಮಕ್ಕಳನ್ನು ನಾವು ಎಷ್ಟು ವಿಧದಲ್ಲಿ ಕುಳಿಸ್ಬೋದು ಅಂತಂದ್ರೆ 2 ಫ್ಯಾಕ್ಟೋರಿಯಲ್ ಅಂತ ಆಗ್ತೈತಿ. 2 ಫ್ಯಾಕ್ಟೋರಿಯಲ್ ಅಂತಂದ್ರೆ 2 ಇಂಟು 1, 2 ಇಂಟು 1 ಅಂದ್ರೆ ಇದೆಷ್ಟು ಆಗುತ್ತಂದ್ರೆ ಇಲ್ಲಿ 2 ಅಂತ ಆಗ್ತೈತಿ. ನೆಕ್ಸ್ಟ್ ಟೋಟಲ್ ಅರೇಂಜ್ಮೆಂಟ್ ನೋಡಿದಾಗ ಟೋಟಲ್ ಅರೇಂಜ್ಮೆಂಟ್ ನೋಡಿದಾಗ 120 ಇಂಟು 2, ಇವೆರಡೂ ಥರದ ಗುಣಾಕಾರ ಮಾಡ್ಕೋಬೇಕು. 120 ಇಂಟು 2 ಅಂತಂದ್ರೆ 240. ಅದಕ್ಕಿಲ್ಲಿ 240 ಸರಿಯಾದ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಕ್ವಶನ್, ಒಂದು ಟ್ರಾಫಿಕ್ ಲೈಟ್ ಒಂದು ಚಕ್ರವನ್ನು ಪೂರ್ಣಗೊಳಿಸಲು 60 ಸೆಕೆಂಡ್ಗಳನ್ನು ತೆಗೆದುಕೊಳ್ಳುತ್ತದೆ. ಪ್ರತಿಯೊಂದು ಚಕ್ರದಲ್ಲಿ ಹಸಿರು ಬೆಳಕು 25 ಸೆಕೆಂಡುಗಳ ಕಾಲ, 5 ಸೆಕೆಂಡುಗಳ ಕಾಲ ಹಳದಿ ಮತ್ತು 30 ಸೆಕೆಂಡುಗಳ ಕಾಲ ಕೆಂಪು ಬೆಳಕಿರುತ್ತದೆ. ಯಾದೃಚ್ಛಿಕವಾಗಿ ತೆಗೆದುಕೊಂಡ ಸಮಯದಲ್ಲಿ ಬೆಳಕು ಹಸಿರು ಬಣ್ಣ ಆಗದಿರುವಿಕೆಯ ಸಂಭವನೀಯತೆ. ನೋಡ್ರಿ, ಟೋಟಲ್ ಇಲ್ಲಿ ಟ್ರಾಫಿಕ್ ಲೈಟ್ ಒಂದು ಚಕ್ರ ಪೂರ್ಣಗೊಳಿಸಬೇಕಾಗಿತ್ತು ಅಂದ್ರೆ ತೆಗೆದುಕೊಳ್ತಕ್ಕಂಥ ಸಮಯ 60 ಸೆಕೆಂಡ್ ಅಥವಾ 1 ನಿಮಿಷ ಅಂತ ನಾವು ಹೇಳ್ಬೋದು. ನೆಕ್ಸ್ಟ್ ಅಲ್ಲಿ ಹಸಿರು ಬಣ್ಣದ ಲೈಟ್ ಎಷ್ಟು ಸೆಕೆಂಡ್ಗಳ ಕಾಲ ಇರ್ತದೆ ಅಂದ್ರೆ 25 ಸೆಕೆಂಡ್ಗಳ ಕಾಲ ಇರುತ್ತದೆ. ಅದರ ಜೊತೆಗೆ ಹಳದಿ ಎಷ್ಟು ಸೆಕೆಂಡ್ಗಳ ಕಾಲ ಇರ್ತದೆ ಅಂತಂದ್ರೆ 5 ಸೆಕೆಂಡ್ಗಳ ಕಾಲ. ಅದರ ಜೊತೆಗೆ ಕೆಂಪು ಅನ್ನೋದು 30 ಸೆಕೆಂಡ್ಗಳ ಕಾಲ ಉರಿಯುತ್ತದೆ. ಟೋಟಲ್ ಆಗಿ ಇದ್ರನ್ನ ಮೂರತ್ರನು ಕೂಡಿಸಿದಾಗ ಕೂಡ ನಮಗಿಲ್ಲಿ 60 ಬರ್ತದೆ. ಬಟ್ ಅವ್ರು ಕೇಳಿದಿರುವಂಥದ್ದು ಏನಂತಂದ್ರೆ ಹಸಿರು ಬಣ್ಣ ಆಗಿರದೇ ಇರ್ತಕ್ಕಂಥ ಸಂಭವನೀಯತೆ ಅಂತ ಕೇಳ್ಯಾರ. ಮೊದಲನೇದಾಗಿ ಹಸಿರು ಅನ್ನೋದು ಹಸಿರು 25 ಸೆಕೆಂಡ್ಗಳ ಕಾಲ ಉರಿತೈತಿ, ಇದರ ಸಂಭವನೀಯತೆ ಕಂಡುಹಿಡಿಬೇಕಾಗಿತ್ತಂದ್ರೆ ಹಸಿರು ಉರಿತಕ್ಕಂಥ ಸಮಯ 25 ಸೆಕೆಂಡು, ಟೋಟಲ್ ಎಷ್ಟು ತಗೋತೈತೆ ಅಂದ್ರೆ 60 ಸೆಕೆಂಡು. ಇದನ್ನು ನಾವು ಡಿವೈಡ್ ಮಾಡಿದಾಗ 5 ಐದಲೇ 25, ಅದ್ರ ಜೊತೆಗೆ 5 12 60, ಅಂದ್ರೆ 5/12 ಅಂತ ಬರ್ತೈತೆ. ಹಸಿರು ಬಣ್ಣ ಉರಿಯುವ ಸಂಭವನೀಯತೆ 5/12. ಬಟ್ ಅವ್ರೇನು ಕೇಳ್ಯಾರು, ಹಸಿರು ಬಣ್ಣ ಉರಿತಿರಬಾರ್ದು ಅಂತ ಕೇಳ್ಯಾರ. ಹಾಗಾದ್ರೆ ಇಲ್ಲಿ ಇನ್ನೊಂದು ಫಾರ್ಮುಲಾ ಏನು ಬಿಡ್ಬೇಕು ನಾವು, ಒಂದು ಎ ಘಟನೆ ಒಂದು ಸಂಭವಿಸತತಿ, ಜೊತೆಗೆ ಎ ಬಾರ್ ಅನ್ನೋದು ಸಂಭವಿಸದೇ ಇರತಕ್ಕಂಥ ಘಟನೆ. ಅಂದರೆ ಇಲ್ಲಿ ಹಸಿರು ಬಣ್ಣ ಉರಿಯಾತತಿ ಅನ್ನೋದು ಎ ಅಂತ ತಿಳ್ಕೊಂಡಿವತ್ತಂದ್ರೆ ಎ ಬಾರ್ ಅನ್ನೋದು ಹಸಿರು ಬಣ್ಣ ಉರಿಯಾತಿಲ್ಲ ಅಂತಕ್ಕಂಥ ಸಂಭವನೀಯತೆ. ಇವೆರಡನ್ನೂ ಸೇರಿಸಿದಾಗ ಎಷ್ಟಾಗಬೇಕಂದ್ರೆ ಒಂದಂತ ಆಗ್ಬೇಕು. ಈಗ ಇಲ್ಲಿ 5/12 ಅನ್ನೋದು ಹಸಿರು ಬಣ್ಣ ಉರಿಯುವ ಸಂಭವನೀಯತೆ ಅಂತ ಆಗುತ್ತೆ, 5 ಡಿವೈಡೆಡ್ ಬೈ 12. ಆಮೇಲೆ ಹಸಿರು ಬಣ್ಣ ಉರಿದೇ ಇರುವ ಸಂಭವನೀಯತೆ ಗೊತ್ತಿಲ್ಲ, ನಾವು ಅದನ್ನು ಈಗ ಏನು ಮಾಡ್ಬೇಕಾಯ್ತು ಅಂದ್ರೆ ಕಂಡುಹಿಡಿಬೇಕಾಗೈತಿ. ಅದನ್ನು ಎ ಬಾರ್ ಅಂತ ತಗೊಂಡಾಗ ಇದು ಒಂದಂತ ಆಗ್ತೈತಿ. ಆವಾಗ A bar equal to 1 minus 5/12. ಇದನ್ನ ಈ ಕಡೆ ತೊಗೊಂಡು ಬಂದಾಗ 5/12 ಬರ್ತೈತೆ. ನೆಕ್ಸ್ಟ್ ಇದನ್ನು ನಾ ಯಾವ ರೀತಿ ಬಿಡಿಸ್ಬೋದು ಅಂತಂದ್ರೆ ಈ ಒಂದಕ್ಕೆ 12ರಿಂದ ಗುಣಾಕಾರ ಮಾಡ್ಕೊಂಡು 12 ಸಿಗ್ತೈತಿ. 12 ಮೈನಸ್ 5 ಟೋಟಲ್ ಡಿವೈಡೆಡ್ ಬೈ 12. 12 5 ಮೈನಸ್ ಆದಾಗ ಎಷ್ಟು ಬರುತ್ತೆ ಅಂದ್ರೆ ಇಲ್ಲಿ 7 ಡಿವೈಡೆಡ್ ಬೈ 12. ಅದಕ್ಕಿಲ್ಲಿ ಸರಿಯಾದ ಉತ್ತರ 7 ಡಿವೈಡೆಡ್ ಬೈ 12 ಅಂದ್ರೆ ಮೂರನೇ ಆಯ್ಕೆ ಸರಿಯಾಗಿರುತ್ತದೆ.
ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡ್ರಿ. 7 ಹುಡುಗರು ಮತ್ತು 3 ಹುಡುಗಿಯರ ಪೈಕಿ 4 ಹುಡುಗರು ಮತ್ತು 2 ಹುಡುಗಿಯರ ಗುಂಪನ್ನು ಎಷ್ಟು ವಿಧಗಳಲ್ಲಿ ಆಯ್ಕೆ ಮಾಡಬಹುದು? ನೇರವಾಗಿರ್ತಕ್ಕಂಥ ಪ್ರಶ್ನೆ, ಕ್ರಮಯೋಜನೆ ಮತ್ತು ವಿಕಲ್ಪದ ಮೇಲೆ ಕೇಳಲಾದ ಒಂದು ಪ್ರಶ್ನೆ ಆಗಿರುತ್ತದೆ. 7 ಹುಡುಗರು, 7 ಹುಡುಗರಿದ್ದ ನೋಡ್ರಿ, 7 ಹುಡುಗರಿಂದ 3 ಹುಡುಗರನ್ನ ಆಯ್ಕೆ ಮಾಡ್ಕೋಬೇಕಾಗಿತ್ತು. ಅಂದರೆ ಇದು 7C3 into ಆಮೇಲೆ 3 ಹುಡುಗಿಯರಿಂದ 2 ಹುಡುಗಿಯರು ಆಯ್ಕೆ ಆಗಬೇಕು. ಟೋಟಲ್ ಇರ್ತಕ್ಕಂಥ ಹುಡುಗಿಯರ ಸಂಖ್ಯೆ 3, ಆ 3 ಹುಡುಗಿಯರಿಂದ 2 ಹುಡುಗಿಯರು ಆಯ್ಕೆ ಆಗಬೇಕು. ಇದು NCR ಸೂತ್ರ. ಇದು KAS ಎಕ್ಸಾಮ್ನಲ್ಲಿ ಕೂಡ ಈ ಒಂದು ಸೂತ್ರದ ಮೇಲೆ ಪ್ರಶ್ನೆಗಳು ಬಂದಿತ್ತು. NCR ಅಂತಂದ್ರೆ n factorial divided by n minus r factorial into r factorial, ಇದು ಸೂತ್ರ ಇದು. ಈಗ 7C3ಗೆ ನಾವು ಫಾರ್ಮುಲಾ ಹಾಕಿದಾಗ 7 ಫ್ಯಾಕ್ಟೋರಿಯಲ್ ಅಂತ ಆಗ್ತೈತಿ. ಅದನ್ನು ನಾವು ಒಂದು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಕೊಂಡು ಬರ್ದೇವು ಅಂತಂದ್ರೆ 7 into 6 into 5 into 4 factorial. ಅದು 4 ಫ್ಯಾಕ್ಟೋರಿಯಲ್ ಒಂದು ಸ್ವಲ್ಪ ಕ್ಯಾನ್ಸಲ್ ಆಗ್ತೈತಿ, ಅದನ್ನ ಆ ರೀತಿ ಬರೀಬೇಕು. ನೆಕ್ಸ್ಟ್ ಇಲ್ಲಿ 7 minus 3 factorial, n minus r ಅಂತಂದ್ರೆ n ಅಂದರೆ 7, r ಅಂತಂದ್ರೆ 3. ಈ ಸೂತ್ರ ನೋಡಿ ಇಲ್ಲಿ ಗೊತ್ತಾಗುತ್ತೆ ನಿಮ್ಗೆ. n factorial ಅಂತಂದ್ರೆ n ಅಂದ್ರೆ ಮ್ಯಾಲೆ ಇರ್ತಕ್ಕಂಥದ್ದು, ಆಮೇಲೆ r ಅಂತಂದ್ರೆ ಕೆಳಗಡೆ ಇರ್ತಕ್ಕಂಥದ್ದು. n minus r 7 minus 3 factorial into r factorial ಅಂತಂದ್ರೆ 3 ಫ್ಯಾಕ್ಟೋರಿಯಲ್. ನೆಕ್ಸ್ಟ್ ಗುಂಡ್ಲೆ ಇದಕ್ಕೆ ಈ 3 ಫ್ಯಾಕ್ಟೋರಿಯಲ್ ಬೆಲೆ 3 into 2 into 1 ಮಾಡ್ಕೊಂಡಾಗ 3 minus 2 factorial n minus r ಅಂತಂದ್ರೆ 3 minus 2 factorial into 2 factorial. Next ಇಲ್ಲಿ 7 ಮೈನಸ್ 3 ನೋಡ್ರಿ, ಇದನ್ನೊಂದು ಸಲ ಬರ್ಕೊಳ್ಳೋಣ ನಾವು. 7 into 6 into 5 into 4 factorial divided by 7 minus 3 ಅಂತಂದ್ರೆ 4 ಇಂಟು ಫ್ಯಾಕ್ಟೋರಿಯಲ್, ಅದನ್ನು ಫ್ಯಾಕ್ಟೋರಿಯಲ್ 3 ಫ್ಯಾಕ್ಟೋರಿಯಲನ್ನು ಎಕ್ಸ್ಟೆನ್ಷನ್ ಮಾಡಿದಾಗ 3 ಇಂಟು 2 ಇಂಟು 1 ಅಂತ ಬರ್ತೈತಿ. ಅದ್ರ ಜೊತೆಗೆ ಇಲ್ಲಿ 3 ಇಂಟು 2 ಇಂಟು 1, ಕೆಳಗಡೆ 3 ಮೈನಸ್ 2 ಅಂತಂದ್ರೆ 1, 1 ಫ್ಯಾಕ್ಟೋರಿಯಲ್, 1 ಫ್ಯಾಕ್ಟೋರಿಯಲ್ ಅಂತಂದ್ರೆ 1. ಆಮೇಲೆ ಇಲ್ಲಿರ್ತಕ್ಕಂಥ 2 ಫ್ಯಾಕ್ಟೋರಿಯಲ್ನ ವಿಸ್ತರಿಸಿ ಬರೆದಾಗ 2 ಇಂಟು 1 ಆಗ್ತದೆ. ಈ ಕೆಲವೊಂದಿಷ್ಟು ಕ್ಯಾನ್ಸಲೇಷನ್ ಆಗ್ತೈತಿ. ಇದು 4 ಫ್ಯಾಕ್ಟೋರಿಯಲ್ 4 ಫ್ಯಾಕ್ಟೋರಿಯಲ್ ಕ್ಯಾನ್ಸಲ್ ಆಗ್ತೈತಿ. ಅದ್ರ ಜೊತೆಗೆ 3 ಒಂದ್ಲೆ 3 ಎರಡ್ಲೆ 2 ಒಂದ್ಲೆ 2 ಎರಡ್ಲೆ ಈ ರೀತಿ ಕ್ಯಾನ್ಸಲ್ ಆಗ್ತದೆ.
ನೆಕ್ಸ್ಟ್ ಮುಂದುವರೆದು ಹಂಗಾರೆ ಇಲ್ಲಿ ಏನು ಉಳಿತೈತೆ ಅಂದ್ರೆ ಇಲ್ಲಿ 7 ಮತ್ತು 5 ಉಳಿತೈತೆ. ನಾವು 7ಕ್ಕೆ 5ಕ್ಕೆ ಗುಣಾಕಾರ ಮಾಡ್ಕೊಂಡಿವಿ ಅಂದ್ರೆ 7 5 35. ನೆಕ್ಸ್ಟ್ ಇಲ್ಲಿ ಕೂಡ ಸೇಮ್ ಈ 2 2 ಕ್ಯಾನ್ಸಲ್ ಆಗಿ ಉಳಿಯುವುದೆಷ್ಟಂತಂದ್ರೆ 3 ಮಾತ್ರ. 35ಕ್ಕೆ ನಾವು 3ರಿಂದ ಗುಣಾಕಾರ ಮಾಡಿದಾಗ 105 ಉತ್ತರ ಬರುತ್ತದೆ. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ 105, 105. ಇನ್ನು ಒಂದು ಆಯತದ ಉದ್ದ ಮತ್ತು ಅಗಲ ಕ್ರಮವಾಗಿ 20 ಸೆಂಟಿಮೀಟರ್ ಮತ್ತು 10 ಸೆಂಟಿಮೀಟರ್ ಇದೆ. ಉದ್ದವನ್ನು 10% ಹೆಚ್ಚಿಸಿ ಮತ್ತು ಅಗಲವನ್ನು 20% ಹೆಚ್ಚಿಸಿದರೆ ಆಗ ಆಯತದ ಹೊಸ ಕ್ಷೇತ್ರಫಲ ಎಷ್ಟಿರುತ್ತದೆ? ಇದು ನೋಡ್ರಿ, ಮೊದಲಿಗೆ ಉದ್ದ ಎಷ್ಟೈತೆ ಅಂದ್ರೆ ನಮ್ದಿಲ್ಲಿ 20 ಐತಿ, 20 ಸೆಂಟಿಮೀಟರ್. ಇದನ್ನ ಏನು ಮಾಡಕತ್ತಾರಂದ್ರೆ ಅವ್ರ ಇದನ್ನ ಏನು ಮಾಡಕತ್ತಾರಂದ್ರೆ 10%ರಷ್ಟು ಹೆಚ್ಚು ಮಾಡಕತ್ತಾರ. ಅಂದ್ರೆ ಇದನ್ನ ಯಾವ ರೀತಿ ಮಾಡ್ಕೋಬೇಕಂದ್ರೆ ನಾವು ಇದರದ್ದು ಮೊದಲು 10% ತೆಗಿಬೇಕು, 20ರದ 10% ತೆಗಿಬೇಕು. ಇಂಟು 10% ತೆಗೆದಿವತ್ತಂದ್ರೆ ಇದೊಂದು 0, ಇದೊಂದು 0, ಇದೊಂದು 0, ಇದೊಂದು 0, ಎಷ್ಟಾತಂದ್ರೆ ಕೇವಲ 2 ಮಾತ್ರ. ಅಂದ್ರೆ 2 ಆತಂದ್ರೆ 20ಕ್ಕೆ 10% ಅಂದ್ರೆ 2 ಆತು. ಟೋಟಲ್ ಎಷ್ಟಾತಂದ್ರೆ 20 ಮತ್ತು 2 ಕೂಡಿಸಿದಾಗ ಎಷ್ಟಾಗತ್ತೆ ಇಲ್ಲಿ 22 ಆಗ್ತೈತಿ. ನೆಕ್ಸ್ಟ್ ಅದೇ ರೀತಿ ಅಗಲ ನೋಡ್ರಿ, ಮೊದಲಿಗೆ ಎಷ್ಟು ಇರ್ತೈತಿ, ಆಮೇಲೆ ನಂತರ ಹೆಚ್ಚಾದ ನಂತರ ಎಷ್ಟು ಇರ್ತೈತಿ ಅನ್ನೋದನ್ನು ಮೊದಲು ಲೆಕ್ಕ ಮಾಡ್ಕೋಬೇಕು. ಮೊದಲಿಗೆ 10 ಸೆಂಟಿಮೀಟರ್ ಇರ್ತೈತಿ. ನೆಕ್ಸ್ಟ್ ಅಗಲವನ್ನು 20% ಜಾಸ್ತಿ ಹೆಚ್ಚಿಸಿದರೆ ಅಂತಂದಾರೆ, ಅದರದ್ದು 20%ನ್ನು ತೆಗಿಬೇಕು ನಾವಿಲ್ಲಿ. ಅಗಲ 10 ಐತಿ, ಮೊದಲಿಗೆ 10 ಸೆಂಟಿಮೀಟರ್ ಐತಿ, ಇದರಲ್ಲಿ 20% ಜಾಸ್ತಿ ಮಾಡ್ತಾರೆ ಅವರು. ಸೇಮ್ ಇಲ್ಲಿ ಕೂಡ 0, ಈ 0, ಈ 0, ಈ 0 ಕ್ಯಾನ್ಸಲ್ ಆಗಿ 2 ಒಂದಲೇ 2 ಜಾಸ್ತಿ ಆಗ್ತದೆ. ಅಂದರೆ ಮೊದಲು 10 ಇತ್ತು, 20% ಹೆಚ್ಚಿಗೆ ಆದ ನಂತರ 2 ಜಾಸ್ತಿ ಆಯ್ತು. ಟೋಟಲ್ ಎಷ್ಟಾತಂದ್ರೆ ಇಲ್ಲಿ 12 ಜಾಸ್ತಿ ಆಯ್ತು. ಹೀಗಾಗಿ ಆಯತದ ವಿಸ್ತೀರ್ಣ ಯಾವಾಗಲೂ ಏನಾಗ್ತದೆ ಅಂದ್ರೆ ಉದ್ದ ಮತ್ತು ಅಗಲಗಳ ಗುಣಾಕಾರ ಮಾಡ್ಕೋಬೇಕು. ಅವಾಗ ನಮ್ಗೆ ಆಯತದ ವಿಸ್ತೀರ್ಣ ಸಿಗ್ತದೆ. ಈ 22ಕ್ಕೆ 12ರಿಂದ ಗುಣಾಕಾರ ಮಾಡ್ಕೊಂಡಿವತ್ತಂದ್ರೆ 264 ಸೆಂಟಿಮೀಟರ್ ಸ್ಕ್ವೇರ್. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ ಎಷ್ಟಂತಂದ್ರೆ 264 ಸೆಂಟಿಮೀಟರ್ ಸ್ಕ್ವೇರ್. ಮೂರನೇ ಆಯ್ಕೆ ಸರಿಯಾಗಿರುತ್ತದೆ. ಇನ್ನು ನೆಕ್ಸ್ಟ್, ಒಂದು ಪರೀಕ್ಷೆಯಲ್ಲಿ 52% ವಿದ್ಯಾರ್ಥಿಗಳು ಇಂಗ್ಲಿಷ್ ವಿಷಯದಲ್ಲಿ ಪಾಸ್ ಆಗುತ್ತಾರೆ. ನೋಡ್ರಿ, ಇಂಗ್ಲಿಷ್ ವಿಷಯದಲ್ಲಿ ಪಾಸ್ ಆಗ್ತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ, ವಿದ್ಯಾರ್ಥಿಗಳ ಪ್ರತಿಶತ ಎಷ್ಟಂತಂದ್ರೆ 52%. ಅದೇ ರೀತಿ ಗಣಿತದಲ್ಲಿ ಮ್ಯಾಥ್ಸ್ ಇದರಲ್ಲಿ ಪಾಸ್ ಆಗ್ತಕ್ಕಂಥ ವಿದ್ಯಾರ್ಥಿಗಳ ಪ್ರತಿಶತ 42. ಆಮೇಲೆ ಎರಡು ವಿಷಯಗಳಲ್ಲಿ ಅಂದ್ರೆ ಇದು ಈ ರೀತಿ ಬರ್ತೈತಿ.
ಎರಡು ವಿಷಯಗಳಲ್ಲಿ ಪಾಸ್ ಆಗ್ತಕ್ಕಂಥ ವಿದ್ಯಾರ್ಥಿಗಳು 17%. ಹಾಗಾದರೆ ಎರಡು ವಿಷಯಗಳಲ್ಲಿ ಅನುತ್ತೀರ್ಣರಾದ ವಿದ್ಯಾರ್ಥಿಗಳ ಪ್ರತಿಶತ ಆಗಬೇಕು. ನಾವು ಇದನ್ನು when diagram ಮೂಲಕ ಬಿಡಿಸ್ಬೋದು ಈಸಿಯಾಗಿ. ವೆನ್ ಡಯಾಗ್ರಾಮ್ದಿಂದ ಈ ಒಂದು ಪ್ರಶ್ನೆಗೆ ಸರಳವಾಗಿ ಉತ್ತರವನ್ನು ನಾವಿಲ್ಲಿ ಬಿಡಿಸ್ಬೋದು. ಇಲ್ಲಿ ಒಂದೆರಡು ಇಂಗ್ಲೀಷ್ ಮತ್ತು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ವೆನ್ ಡಯಾಗ್ರಾಮ್ಗಳನ್ನು ಹಾಕ್ಕೋಬೇಕು. ಇದು ಇಂಗ್ಲೀಷ ಮತ್ತು ಗಣಿತ. ಆಮೇಲೆ ಎರಡು ವಿಷಯ ಪಾಸ್ ಆಗಿರ್ತಕ್ಕಂಥ ಪ್ರತಿಶತ ವಿದ್ಯಾರ್ಥಿಗಳು 17%, ಆ 17ನ್ನು ಇಲ್ಲಿ ಬರೀಬೇಕು. ನೆಕ್ಸ್ಟ್ ಇಲ್ಲಿ ಇಂಗ್ಲೀಷ್ನಲ್ಲಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳ ಶೇಕಡ 52 ಐತಲ್ಲ, 52ದನ್ನು 17ರಲ್ಲಿ ಮೈನಸ್ ಮಾಡಿ ಬರೀಬೇಕು ನಾವು. 17ರಲ್ಲಿ ಮೈನಸ್ ಮಾಡಿ ಬರೆದಾಗ 52ರಲ್ಲಿ 17 ಮೈನಸ್ ಮಾಡಿದಾಗ 35 ಬರುತ್ತದೆ. ನೆಕ್ಸ್ಟ್ ಅದೇ ರೀತಿ ಗಣಿತದಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳ ಶೇಕಡ 42 ಐತಿ. ಈ 42ರಲ್ಲಿ 17ನ್ನು ಮೈನಸ್ ಮಾಡಿ ಬರೀಬೇಕು. ಎಷ್ಟು ಬರ್ತೈತೆ ಅಂದ್ರೆ ಇಲ್ಲಿ 25 ಅಂತ ಬರ್ತೈತಿ. ಆಮೇಲೆ ಟೋಟಲ್ದಾಗ ಇವೆಲ್ಲನೂ ಕೂಡಿಸ್ಬೇಕು. ಕೂಡಿಸಿದಾಗ 35, 20, 60, 60, 70, 77 ಟೋಟಲ್ 35 ಪ್ಲಸ್ 17 ಪ್ಲಸ್ 25 ಈ ಮೂರನ್ನು ಸೇರಿಸಿದಾಗ ಬರ್ತಕ್ಕಂಥದ್ದು 77%. 77% ಅನ್ನೋದು ಒಟ್ಟು 100ಕ್ಕೆ ಸಂಬಂಧಿಸಿದಂತೆ ಪಾಸಾಗಿರ್ತಕ್ಕಂಥ ಪ್ರತಿಶತ ವಿದ್ಯಾರ್ಥಿಗಳ ಸಂಖ್ಯೆ 77. ಹಾಗಾದ್ರೆ ಒಟ್ಟು ವಿದ್ಯಾರ್ಥಿಗಳಂದ್ರೆ 100% ಅಂತ ತೊಗೊಂಡಿವತ್ತಂದ್ರೆ 77 ಜನ ಪಾಸಾಗಿದಾಗ ಇನ್ನು ಉಳಿದಿರ್ತಕ್ಕಂಥದ್ದು 100ರಲ್ಲಿ 77ನ್ನು ಮೈನಸ್ ಮಾಡಿದಾಗ ಉಳಿತಕ್ಕಂಥದ್ದು 23. 23 ಅಂತಕ್ಕಂಥದ್ದು ಏನಂತಂದ್ರೆ ಅನುತ್ತೀರ್ಣರಾದ ವಿದ್ಯಾರ್ಥಿಗಳ ಪ್ರತಿಶತ ಶೇಕಡ ಇದು. ಅದಕ್ಕೆ ಇಲ್ಲಿ ಸರಿಯಾದ ಉತ್ತರ 23%. ನೆಕ್ಸ್ಟ್ ಕ್ವಶನ್, ಒಬ್ಬ ಶಿಕ್ಷಕ ಮತ್ತು ಮೂರು ವಿದ್ಯಾರ್ಥಿಗಳ ಸರಾಸರಿ ವಯಸ್ಸು 20 ವರ್ಷಗಳು. ಮೂರು ವಿದ್ಯಾರ್ಥಿಗಳು ಒಂದೇ ವಯಸ್ಸಿನವರು ಆಗಿದ್ದಲ್ಲಿ ಹಾಗೂ ಶಿಕ್ಷಕ ಮತ್ತು ಪ್ರತಿ ವಿದ್ಯಾರ್ಥಿಯ ವಯಸ್ಸಿನ ನಂತರ 20 ವರ್ಷ ವಯಸ್ಸಿನ ಅಂತರ ಅಂತ ಆಗ್ಬೇಕದ. ವಯಸ್ಸಿನ ಅಂತರ 20 ವರ್ಷಗಳು ಆಗಿದ್ದಲ್ಲಿ ಆ ಶಿಕ್ಷಕರ ವಯಸ್ಸು ಎಷ್ಟು? ನೋಡ್ರಿ, ಇಲ್ಲಿ ಮೂರು ವಿದ್ಯಾರ್ಥಿಗಳದಾರ.
ನಾವು ಮೂರು ವಿದ್ಯಾರ್ಥಿಗಳಿಗೆ ಎ, ಬಿ, ಸಿ ಅಂತ ತಗೋತೀವಿ. ಆಮೇಲೆ ಒಬ್ಬ ಶಿಕ್ಷಕರದಾರು. ಈ ನಾಲ್ಕು ಜನರ ಸರಾಸರಿ ವಯಸ್ಸು 20. 20 ಅಂದಾಗ ನಮಗೆ ಮೊತ್ತ ಬೇಕಾದಾಗ ಏನು ಮಾಡ್ತೀವಿ? ಇಂಟು 4 ಅಂತ ಮಾಡ್ತೀವಿ. ಎಷ್ಟಾಗುತ್ತೆ ಅಂದ್ರೆ ಇಲ್ಲಿ ನಾಲ್ಕು ಜನರ ಮೊತ್ತ 80 ಆಗ್ತತಿ. ಆಮೇಲೆ ಈ ಮೂರು ಜನ ವಿದ್ಯಾರ್ಥಿಗಳು ಒಂದೇ ವಯಸ್ಸಿನವರು ಅದಾರ ಅಂದಮೇಲೆ, ಅಂದರೆ ಇವ್ರ ವಯಸ್ಸಿನ ಅಂತರ ಸೇಮ್ ಐತಿ. ಅಂದರೆ ಇದರ ಅರ್ಥ ವಯಸ್ಸು ಸಮ ಅದಾವ. ಮೂರು ವಿದ್ಯಾರ್ಥಿಗಳಿಗೆ ವಯಸ್ಸು ಸಮ ಇರೋದ್ರಿಂದ ನಾವು ಎಕ್ಸ್ ಅಂತ ತೊಗೋಬೇಕು ಇದನ್ನು. ಒಂದನೇ ವಿದ್ಯಾರ್ಥಿದ ಎಕ್ಸ್ ವಯಸ್ಸು ಇತ್ತಂದ್ರೆ ಎರಡನೇ ವಿದ್ಯಾರ್ಥಿದ ಎಕ್ಸ್ ಇರ್ತೈತಿ, ಮೂರನೇದು ಎಕ್ಸ್ ಇರ್ತೈತಿ. ನೆಕ್ಸ್ಟ್ ಮುಂದೆ ವರಿದ ಏನಂತಂದ್ರೆ ವಿದ್ಯಾರ್ಥಿ ಮತ್ತು ಶಿಕ್ಷಕರ ನಡುವಿನ ಅಂತರ 20 ವರ್ಷ ಐತಿ. ಹಂಗಾರೆ ವಿದ್ಯಾರ್ಥಿಗಳಿಗಿಂತ 20 ವರ್ಷ ಶಿಕ್ಷಕ ಏನದ ಅಂದ್ರೆ ದೊಡ್ಡ ಅದಾನ. ನಾವು ಅದಲ್ಲಿ ಈಗ ವಿದ್ಯಾರ್ಥಿ ವಯಸ್ಸು ಎಕ್ಸ್ ಅಂತ ತೊಗೊಂಡೇವಂತಂದ್ರೆ ಶಿಕ್ಷಕನ ವಯಸ್ಸು ಎಕ್ಸ್ ಪ್ಲಸ್ 20 ಅಂತ ತೊಗೋಬೇಕು. ಯಾಕಂದ್ರೆ 20 ವರ್ಷ ಅವಂಗ ಹೆಚ್ಚಿರೋದ್ರಿಂದ ಇದನ್ನ ಈ ರೀತಿ ತೊಗೋಬೇಕು. ಅವಾಗಿಲ್ಲಿ ಎಲ್ಲ ನಾಲ್ಕು ಜನರ ವಯಸ್ಸಿನ ಮೊತ್ತ 80 ಅಂತ ಬಂದೈತಿ. ಇದನ್ನ 80 ಅಂತ ಬರ್ಕೋಬೇಕು. ಇಲ್ಲಿ 1 ಎಕ್ಸ್, 2 ಎಕ್ಸ್, 3 ಎಕ್ಸ್, 4 ಎಕ್ಸ್ ಎಲ್ಲನೂ ಸೇರಿಸಿದಾಗ 4 ಎಕ್ಸ್ ಅಂತ ಬರ್ತೈತಿ. ಆಮೇಲೆ ಇದು 80, ಇದು 20 ಈ ಕಡೆ ಬಂದಾಗ ಮೈನಸ್ 20, 4 ಎಕ್ಸ್ ಈಕ್ವಲ್ ಟು 20ರಲ್ಲಿ 80ರಲ್ಲಿ 20 ಹೋದಾಗ 60. ಇದರ ಅರ್ಥ ಎಕ್ಸ್ ಈಕ್ವಲ್ ಟು 60 ಬಾಗಲೇ 4 ಎಷ್ಟಾದತ್ತಂದ್ರೆ ಅವಾಗಿಲ್ಲಿ 15. ಎಕ್ಸ್ ಅಂದ್ರೆ 15 ಬತ್. ಇದು ವಿದ್ಯಾರ್ಥಿಗಳ ವಯಸ್ಸು. ಬಟ್ ನಮ್ಗೆ ಬೇಕಾಗಿದ್ದು ಶಿಕ್ಷಕರ ವಯಸ್ಸು. ಶಿಕ್ಷಕರ ವಯಸ್ಸು ಇವ್ರಿಗಿಂತ 20 ವರ್ಷ ಜಾಸ್ತಿ ಐತಿ. ಅದಕ್ಕೆ 20ಕ್ಕೆ 15ಕ್ಕೆ 20 ಸೇರಿಸಿದಾಗ 35 ವರ್ಷಗಳು. ಅದಕ್ಕಿಲ್ಲಿ ಆ ಶಿಕ್ಷಕರ ವಯಸ್ಸು ಎಷ್ಟಂತಂದ್ರೆ ಇಲ್ಲಿ 35 ವರ್ಷಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಈ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.